ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಇವತ್ತು ಬೆಳಗ್ಗೆ ಏಳುವರೆ ಆಗಿದೆ ಈಗಾಗಲೇ. ನಾನು ಇವಾಗಲಿಂದ ಲಾಸ್ಟ್ ಶುರು ಮಾಡ್ತಾಯಿದ್ದೀನಿ. ಇವಾಗ ನಾನು ಇವತ್ತು ಬೆಳಗ್ಗೆ ಊಟಕ್ಕೆ ಚಪಾತಿ ಮತ್ತು ಆಲೂಗಡ್ಡೆ ಪಲ್ಯನ ಮಾಡಬೇಕು ಅಂತ ಅಂದ್ಕೊಂಡಿವಿ. ಈಗಾಗಲೇ ನಾನು
ನೋಡಿರಿ ಫ್ರೆಂಡ್ಸ್, ನಾನೀಗ ಆಲ್ರೆಡಿ ಆಲೂಗಡ್ಡೆನೆಲ್ಲ ಕುದಿಸ್ಕೊಡೋಕೆ ಇಟ್ಕೊಂಡಿದ್ದೀನಿ. ಈಗ ಚಪಾತಿ ಹಿಟ್ಟು ನಾದಬೇಕು. ಚಪಾತಿ ಹಿಟ್ಟು ನಾದೋಣ. ಗೋಧಿ ಹಿಟ್ಟನ್ನು ಜರಡಿ ಹಿಡಿದು ನಾವು ತೊಗೋಬೇಕು. ಗೋಧಿ ಹಿಟ್ಟಿನ ಜೊತೆಗೆ ಸ್ವಲ್ಪ ಮೈದಾ ಹಿಟ್ಟನ್ನು ಹಾಕ್ಕೊಂಡು ಜರಡಿ ಹಿಡಿದುಕೊಂಡು ಇಟ್ಕೊಂಡಿದ್ದೀನಿ ನಾನು. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಾಕ್ಕೊಂಡು ಹಿಟ್ಟನ್ನು ನಾದ್ಕೊಳ್ಬೇಕು. ಒಮ್ಮೆಲೆ ನೀರು ಹಾಕ್ಕೊಳಕ್ಕೆ ಹೋಗಬೇಡ್ರಿ ಫ್ರೆಂಡ್ಸ. ಒಮ್ಮೆಲೆ ನೀರು ಹಾಕ್ಕೊಂಡ್ರೆ ಹಿಟ್ಟು ನೀರು ಹಾಕ್ಬಿಡ್ತೈತಿ, ಚಪಾತಿ ಮಾಡೋಕೆ ಬರೋಂಗಿಲ್ಲ. ಅದಕ್ಕಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಸ್ಕೊಳ್ಬೇಕು. ಗೋಧಿ ಹಿಟ್ಟು ಸ್ವಲ್ಪ ಜಿಗಿ ಇರೋದಿಲ್ಲ ಅಂತ ಒಂದು ಸ್ಪೂನ್ ಅಷ್ಟು ಮೈದಾ ಹಿಟ್ಟನ್ನು ನಾನು ಹಾಕ್ಕೊಂಡೀನಿ. ಯಾಕಂದ್ರೆ ಹಾಕ್ಕೊಂಡ್ರೆ ಸ್ವಲ್ಪ ಚಪಾತಿ ಹರಿಯಂಗಿಲ್ಲ, ನೀಟಾಗಿ ಫಿನಿಶಿಂಗ್ ಬಂದ್ಬಿಡ್ತಾವು. ಅದಕ್ಕೋಸ್ಕರ ನಾನು ಸ್ವಲ್ಪ ಒಂದು ಸ್ಪೂನ್ ಮೈದಾ ಹಿಟ್ಟು ಹಾಕ್ಕೊಂಡೀನಿ. ನೀವು ಬೇಕಿದ್ರೆ ಹಾಕ್ಕೋಬೋದು, ಇಲ್ಲಿಲ್ಲಾಂದ್ರೆ ಬರೀ ಗೋಧಿ ಹಿಟ್ಟಿಂದನ ಮಾಡ್ಬೋದು. ಅಂಗಡಿನ ಗೋಧಿಗಳು ಹಾಕಿಸ್ಕೊಂಬಂದ್ವಿ ಅಂದ್ರೆ, ತೊಗೊಂಡು ಹಾಕಿಸ್ಕೊಂಬಂದ್ವಿ ಅಂದ್ರೆ ಚಲೋ ಇರ್ತಾವೆ. ಈ ಗೋಧಿ ಹಿಟ್ಟು ಪ್ಯಾಕೆಟ್ ತರ್ತೀವಿ, ಅದು ಕೂಡ ಅಷ್ಟು ಸರಿ ಕಾಣಂಗಿಲ್ಲ. ಒಟ್ಟಿನಲ್ಲಿ ಗೋಧಿನೇ ಚಲೋ ರೀ. ಗೋಧಿ ತೊಗೊಂಡು ಹಸನು ಮಾಡಿಬಿಟ್ಟು ಗಿರಣಿಗೆ ಹಾಕ್ಸ್ಕೊಂಬಂದು ಮಾಡಿದ್ರನ ಚಲೋ. ಆದ್ರೆ ಗೋಧಿ ರೇಟ್ ಭಾಳ ಆಕ್ಕವು. ಹಂಗಾಗಿ ಒಂದೊಂದು ಸರ್ತಿನೂ ಅಂಗಡಿಯಾಗ ರೇಟ್ ಜಾಸ್ತಿ ಅದಾವೆ ರೀ. ಅದಕ್ಕೆ ನಾವು ಪ್ಯಾಕೆಟ ತಂದು ಮಾಡ್ತೀವಿ. ಹಿಟ್ಟೆಲ್ಲ ಈ ರೀತಿ ಕಲಸ್ಕೊಂಡ್ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಲಾಸ್ಟಿಗೆ ಎಣ್ಣೆ ಹಚ್ಕೊಂಡು ನಾದ್ಕೋಬೇಕು. ನೋಡಿರಿ, ಹಿಟ್ಟೆಲ್ಲ ಅಂಟ್ಕೊಳ್ಳೋದೇ ಇಲ್ಲ, ಪಾತ್ರೆ ಕೂಡ ಅಂಟ್ಕೊಳ್ಳೋದಿಲ್ಲ. ಈಗ ಇದು ಹಿಟ್ಟು ಹಾತು, ಇದಕ್ಕೊಂದು ಪ್ಲೇಟ್ ಹಾಕಿ ಮುಚ್ಚಿಟ್ಬಿಡ್ರಿ.
ಫ್ರೆಂಡ್ಸ್, ಸಿಂಕಿನ ಹತ್ರ ಕೈ ತಕ್ಕೊಂಡಾಗ ನಮ್ಗೆ ಒರೆಸ್ಕೊಳ್ಳೋದಕ್ಕಂತ ನಾನು ಈ ಟವಲ್ ಮಾಡೀನಿ. ಇದನ್ನ ಏನು ಮಾಡೀನಿ ಅಂದರೆ, ಇಲ್ಲೊಂದು ನಾನು ರ್ಯಾಕ್ಸ್ ಹಾಕೀನಿ. ಆ ರ್ಯಾಕ್ಸಿಗೆ ಈ ಥರ ಒಂದು ಸ್ಪೂನ್ ಹಾಕೋದಕ್ಕಂತ ಹೋಲ್ ಕೊಟ್ಟಾರ. ಅದಕ್ಕೆ ಮಳೆ ಬಡಿಯೋಕೆ ಎಲ್ಲೂ ಜಾಗ ಇಲ್ಲದಕ್ಕೆ ನಾನು ಈ ಥರ ಒಂದು ಸಣ್ಣ ಬಳೆ ತೊಗೊಂಡಿನಿ. ನನ್ನ ಮಗಳದು ಸಣ್ಣ ಬಳೆ ತೊಗೊಂಡಿನಿ. ಈ ಬಳೆಗೆ ದಾರ ಹಾಕಿ ಆ ಹೋಲಿ ಸ್ಪೂನ್ ಹಾಕೋದು ಹೋಲ್ ಇರ್ತಲ್ಲ, ಅದಕ್ಕೆ ಕಟ್ಕೊಂಡಿನಿ. ಕಟ್ಕೊಂಡು ಈ ರೀತಿ ಟವಲನ್ನು ನಾನು ಹಾಕಿದ್ದೀನಿ. ಸಿಂಕ್ ಹತ್ರ ಬಂದಾಗ ಕೈ ವಾಶ್ ಮಾಡ್ಕೊಂಡಾಗ ಇದರಲ್ಲೇ ನಾವು ಒರೆಸ್ಕೊಳ್ತೀನಿ. ಈ ರೀತಿಯಾಗಿ ಮಾಡೀನಿ ನಾನು. ಅದೇ ರೀತಿ ಸ್ಪೂನ್ಗಳನ್ನು ಹಾಕೋದಕ್ಕಂತ ನಾನು ವಾಟರ್ ಬಾಟ್ಲನ್ನು ಕಟ್ ಮಾಡಿಕೊಂಡು ಒಂದು ಡಬ್ಬಿ, ಇದು ವಾಟರ್ ಬಾಟ್ಲಲ್ಲ, ಇದು ನಮ್ಮದು ಅಂಗಡಿ ಐತಲ್ರಿ, ಅಂಗಡಿ ಒಳಗೆ ಬಂದಂಥ ಡಬ್ಬಿ ಇದು, ಮಾಲಲ್ಲಿ ಬಂದಂಥ ಡಬ್ಬಿ, ಸ್ವೀಟ್ ಡಬ್ಬಿ, ಚಾಕ್ಲೇಟ್ ಡಬ್ಬಿ ಇರ್ತಾವಲ್ಲ ಅದು. ಅದಕ್ಕೆ ಈಗ ಅದನ್ನು ಎರಡು ಪಾರ್ಟ್ ಮಾಡಿ ನಾನು. ಒಂದು ಪಾರ್ಟನ್ನು ಇದು ಮೇಲ್ಗಡೆ ಪಾರ್ಟ್ ಬಂದುಬಿಟ್ಟು ನಾನು ಉಲ್ಟಾ ಇಟ್ಬಿಟ್ಟು ಈ ರೀತಿ ದೊಡ್ಡ ಸ್ಪೂನನ್ನು ಹಾಕಿದ್ದೀನಿ. ಹಾಕಿ ಇಲ್ಲಿಟ್ಟಿದ್ದೀನಿ ನೋಡಿರಿ, ಇಲ್ಲಿಟ್ಟಿದ್ದೀನಿ. ಇದು ಅದರ ತಳದ ಪಾರ್ಟ್. ಇದಕ್ಕೆ ನಾನು ಸಣ್ಣ ಸ್ಪೂನ್ಗಳನ್ನು ಹಾಕಿ ಇಲ್ಲೊಂದು ಮಳಿ ಐತಿ, ಅದಕ್ಕೊಂದು ಹೋಲ, ಇದು ಇದಕ್ಕೊಂದು ಹೋಲ್ ಹಾಕಿ ಆ ಮಳೆಯ ಹಿಂಗೆ ಸಿಕ್ಸಿದ್ದೀನಿ. ಇವಕ್ಕೆಲ್ಲ ಸಣ್ಣ ಸಣ್ಣ ಸ್ಪೂನ್ಗಳನ್ನೆಲ್ಲ ನಾನು ಹಾಕೀನಿ.
ಇದೇನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಗೆ ಇಷ್ಟ ಆಗಿದೆ ಅಂತ ಒಂದು ಕಮೆಂಟ್ ಒಳಗೆ ತಿಳಿಸಿ, ನನಗೆ ಭಾಳ ಖುಷಿ ಆಗುತ್ತೆ. ಮತ್ತು ಇದೇ ರೀತಿ ನಿಮ್ಗೆ ಮಾಡಿಟ್ಟಿದ್ದು ನಾನು ಬೇರೆ ರೀತಿ ಇದಾವ, ಅದನ್ನೆಲ್ಲ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಇವಾಗ ನಾನು ಆಲೂಗಡ್ಡೆ ಮಾಡ್ಕೊಳ್ತಾ ಇದ್ದೀನಿ. ಆಲೂಗಡ್ಡೆ ಎಲ್ಲ ಬೆಂದಾಯಿತು, ಹೋಳೂ ಆಯಿತು. ಈಗ ಆಲೂಗಡ್ಡೆ ಮಾಡ್ಕೊಳಕ್ಕೆ ಒಂದು ಸಣ್ಣ ಕಡಾಯಿ ಇಟ್ಕೊಂಡಿನಿ. ಗ್ಯಾಸ್ ಹಚ್ಚಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆನ ನಾನು ಈ ರೀತಿ ಮುಚ್ಚಿಡ್ತಾ ಇದ್ದೀನಿ, ಯಾಕಂದ್ರೆ ಯಾವುದು ಹುಳ ಪಳ ಯಾವುದು ಬೀಳದೆ ಇರಲಿ ಅಂತ ಈ ರೀತಿ ನಾನು ಮುಚ್ಚಿಡ್ತಾ ಇದ್ದೀನಿ. ಆಲೂಗಡ್ಡೆನ ನಾನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿನಿ. ಅದ್ರ ಜೊತೆ ಈರುಳ್ಳಿ ಕಟ್ ಮಾಡೀನಿ, ಮತ್ತು ಸ್ವಲ್ಪ ಕರಿಬೇವು ಸೊಪ್ಪು ಐತಿ, ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ನು ಒಂದು ಸ್ವಲ್ಪ ಐತಿ. ಜೀರಿಗೆ ಸಾಸಿವೆ ಹಾಕ್ಕೊಂಡು ಸ್ವಲ್ಪ ಉದ್ದಿನ ಬೇಳೆನ ಹಾಕೊಳ್ತೀನಿ ನಾನು ಇದಕ್ಕೆ. ಉದ್ದಿನ ಬೇಳೆಗೆ ಆಲೂಗಡ್ಡೆಗೆ ಉದ್ದಿನ ಬೇಳೆ ಹಾಕಿದ್ರೆ ಚಲೋ, ಅದಕ್ಕೆ ಹಾಕ್ಕೊಂಡಿನಿ. ಎಲ್ಲವೂ ಚಟ್ಪಟ್ ಸಿಡಿಕತ್ತವು. ನನಗೆ ಈ ರೀತಿ ಒಗ್ಗರಣೆ ಮಾಡೋ ಮುಂದಾಗ ಇವು ಸಾಸಿವೆ ಏನದವು ಪಟ್ ಅಂತ ಸಿಡಿದು ಮುಖದ ಮೇಲೆನ ಸಿಡಿತಾವು. ಹಿಂಗಾಗಿ ನಾನು ಸ್ವಲ್ಪ ದೂರನ ನಿಂತಿರ್ತೀನಿ. ಹೆಂಗೆ ನೋಡಿ ಪ್ರತಿ ಸಲನೂ ಹಂಗೆ ಆಕೈತಿ, ನಿಂತಿರ್ತೀನಿ ಪಟ್ ಅಂತ ಸಿಡಿದು ಇಲ್ಲೇ ಸಿಡಿತಾವ್ರಿ ಅವು, ಕಪಾಳಕ್ಕೆ ಸಿಡಿತಾವು, ಈ ಕಡೆ ಕಪಾಳಕ್ಕೆ ಇಲ್ಲ ಹಣಿಗೆ ಸಿಡಿತಾವು, ಹಿಂಗೆ ಸಿಡಿತಾವ ನೋಡ್ರಿ. ಕೆಂಪಾಗೈತಿ ಉದ್ದಿನಬೇಳೆ. ಕರಿಬೇವು ಹಾಕೊಂಡಿನಿ. ಕರಿಬೇವು ಹಾಕ್ಕೊಂಡು ಈರುಳ್ಳಿ ಹಾಕೊಳ್ತೀನಿ. ಉಳ್ಳಾಗಡ್ಡಿ ಹಾಕೊಂಡಿ ನಾನು. ಉಳ್ಳಾಗಡ್ಡಿ ಹಾಕೊಂಡು ಇದು ಇದು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೀನಿ.
ನೇಮ ಮಮ್ಮಿ ಏನೋ ನೇಮ್ ಬರ್ಬೇಕು.
ಹ್ಮ್ ಎನಿಮಲ್ಸ್ ನೇಮ್ ಟೂ ಟೈಮ್ಸ್ ಬರಿಬೇಕು. ಇಷ್ಟೊತ್ತು ಇಷ್ಟೊತ್ತು ಬರ್ದಿಯಲ್ಲ ಬಿಡು, ಈಗ ಜಳಕ ಪಳಕ ಮಾಡಕಂತಿ. ಇಷ್ಟೊತ್ತನ ಬರ್ದಿಯಲ್ಲ, ಸ್ವಲ್ಪ ತಡಿ. ಊಟ ಮಾಡಕ್ ಲೇಟ್ ಆಗತ್ ನೋಡ್ ನಿಮ್ಗ. ಜಳಕ ಮಾಡ್ರಿ, ಅಷ್ಟೊತ್ತಿಗೆ ಚಪಾತಿ ಆಗತ್ತ, ಊಟ ಮಾಡಂತ್ರಿ. ಮತ್ತೆ ಬರ್ಕೋತ ಕೂಡಂದ್ರ ಆಮೇಲೆ. ಈಗ ಸಾಕು, ಬೆಳಗ್ಗೆಲಿಂತ್ರ ಬರ್ದಿರಿ ಸಾಕೀಗ. ಸ್ವಲ್ಪ ಉಪ್ಪು ಹಾಕೊಂಡೀನಿ ನಾನು. ಹಸಿ ಖಾರ ರುಬ್ಬಿಟ್ಕೊಂಡೀನಿ, ಹಸಿ ಖಾರನ ನಾನು ಹಾಕ್ತೀನಿ ನಾನು.
ಇದು ಖಾರ ಭಾಳ ಐತಿ, ಅದಕ್ಕೆ ನಾನು ಒಂದು ಸ್ವಲ್ಪ ಹಾಕೊಳ್ತೀನಿ. ಚುರುಕ್ ಮೆಣಸಿನಕಾಯಿ ರೀ ಖಾರ, ನಾ ಸಪ್ಪಂತ ಮೆಣಸಿನಕಾಯಿ ತರಂಗಿಲ್ಲ, ಚುರುಕ್ ಮೆಣಸಿನಕಾಯಿನ ತರ್ತೀನಿ. ಸಪ್ಪನು ತಂದ್ರ ಒಟ್ಟ ಬೇಗ ಜಲ್ದಿ ಕಲಾಸ್ ಆಗ್ಬಿಡ್ತೈತ್ರಿ, ಅದು ಒಟ್ಟ ಈಡನ ಆಗಂಗಿಲ್ಲ. ಹಂಗಾಗಿ ನಾನು ಸಪ್ಪನ್ ಮೆಣಸಿನಕಾಯಿ ತರ್ತೀವಿ. ಆದ್ರೆ ನಾವೇನು ಮಾಡ್ತೀವಿ, ಸಪ್ಪನ್ ಮೆಣಸಿನಕಾಯಿ ಅಂದ್ರೆ ಊಟದ ಜೊತೆಗೆ ಅವು ಮೆಣಸಿನಕಾಯಿ ಹುರಿತೀವಿ ನಾವು. ಎಣ್ಣೆ ಹಾಕಿ ಹುರಿದು ಒಂದು ಸ್ವಲ್ಪ ಉಪ್ಪು ಉದುರಿಸ್ಬಿಟ್ಟು ಊಟ ಮಾಡೋ ಮುಂದಾಗ ಸೈಡಲ್ಲಿ ತಿನ್ನೋಕೆ ಬರುತ್ತಂತ ಆ ರೀತಿ ಮಾಡ್ತೀವಿ ಸಪ್ಪ ಮೆಣಸಿನಕಾಯಿ. ಇವೇನು ಖಾರನು ಇರ್ತಾವಲ್ಲ, ಇದನ್ನ ನಾವು ಅಡುಗೆಗೆ ಯೂಸ್ ಮಾಡ್ತೀವಿ. ಸಪ್ಪನು ತಂದ್ರೆ ನಮ್ಗೆ ಅಡುಗೆಗೆ ಒಂದ ಎರಡ ದಿನದಾಗ ಕಲಸ ಆಗ್ಬಿಡುತ್ತೆ ಒಂದು ಪಾವು ಕೆ ಜಿ ಮೆಣಸಿನಕಾಯಿ. ನಾವು ಒಣ ಖಾರ ಬಳಸೋದಕ್ಕಿಂತ ಹೆಚ್ಚಾಗಿ ಹಸಿ ಖಾರನ ಯೂಸ್ ಮಾಡ್ತೀವಿ. ನಮ್ಗೆ ಹಸಿ ಮೆಣಸಿನ್ಕಾಯಿ ಹಸಿ ಖಾರ ಹಾಕಿದ್ದು ಅಡುಗೆ ಭಾಳ ಇಷ್ಟ. ಹಸಿ ಖಾರದ ಸಾರು, ಹಸಿ ಖಾರದ ಪಲ್ಯ ಎಲ್ಲದೂ ಹಸಿ ಖಾರನ ಮಾಡ್ತೀವಿ. ಯಾವ ಯಾವಾಗ ವಾರಕ್ಕೆ ಒಂದು ಸರ್ತಿ ಅಷ್ಟ ನೋಡ್ರಿ ನಾವು ಒಣ ಖಾರದ ಮಾಡೋದು. ನಮ್ಗೆ ಒಣ ಖಾರದಷ್ಟು ಸೇರಂಗಿಲ್ಲ, ಹಂಗಾಗಿ ಹಸಿ ಖಾರದ ಮಾಡ್ತೀವಿ. ಈಗ ಆಲೂಗಡ್ಡೆ ಹಾಕೊಂಡು ನಾನು ಕಲಿಸ್ತೀನಿ ನೋಡ್ರಿ. ನೋಡ್ರಿ ಈಗ ಎಲ್ಲ ಕಲಿಸ್ಕೊಂಡು ನಾನು ಒಂದು ಸರ್ತಿ ಟೇಸ್ಟ್ ನೋಡಿ ಹೆಂಗೈತೆ ಅಂತ ನೋಡಿ ಆಮೇಲೆ ಬ ಗ್ಯಾಸ್ ಬಂದ್ ಮಾಡ್ತೀನಿ. ಎಲ್ಲ ಕರೆಕ್ಟ್ ಐತಿ, ಖಾರನೂ ಕರೆಕ್ಟ್ ಐತಿ, ಉಪ್ಪು ಕರೆಕ್ಟ್ ಐತಿ. ನಾನೇನು ಹಾಕೊಳ್ಳಲ್ಲ. ಈಗ ಗ್ಯಾಸ್ ಆಫ್ ಮಾಡಿಬಿಟ್ಟು ಕೆಳಗೆ ಇಳಿಸ್ತೀನಿ. ಹಂಚು ಕಾದೈತ್ರಿ, ನಾನು ಆಲ್ರೆಡಿ ಒಂದು ಚಪಾತಿ ಲಟ್ಟಿಸ್ಕೊಂಡು ಹಾಕಕತ್ತೀನಿ. ಫಸ್ಟಿಗೆ ಈ ರೀತಿ ಸಣ್ಣ ಸಣ್ಣ ಹುರುಳಿ ಮಾಡಿ ಇದನ್ನು ಎರಡು ಕಡೆ ಈ ರೀತಿ ಹಿಟ್ಟಲ್ಲಿ ಹಿಟ್ಟಲ್ಲಿ ಎದ್ಕೋಬೇಕು. ಜೋಳದ ಹಿಟ್ಟನ್ನಾದರೂ ತೊಗೊಳ್ಳಿ, ಗೋಧಿ ಹಿಟ್ಟಾದರೂ ತೊಗೊಳ್ಳಿ. ಈ ರೀತಿ ಎರಡು ಹುರುಳಿನ ಈ ರೀತಿ ಇಟ್ಬಿಟ್ಟು ಈಗ ಇದಕ್ಕೆ ಒಂದಕ್ಕೆ ಎಣ್ಣೆ ಹಚ್ಕೋಬೇಕು. ಎಣ್ಣೆ ಚಿಕ್ಕಿ ಈ ಹಿಟ್ಟು ಇನ್ನೊಂದು ಹುರುಳಿನ ಈ ಇದ್ರ ಮೇಲೆ ಇಡಬೇಕು.
ಬೀಜ ಕೊಡ್ತಾವಲ್ಲ ಮಮ್ಮಿ
ಈ ರೀತಿ ಲಟ್ಟಿಸಿ ಮತ್ತು ಇದಕ್ಕೆ ಒಂಚೂರು ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಹಾಕ್ಕೊಂಡು ಇದಕ್ಕೆ ಎಲೆಗೆಲ್ಲ ಸವರಿ ಈ ರೀತಿ ಹಾಕ್ಕೋಬೇಕು. ಹಾಕ್ಕೊಂಡು ಈ ರೀತಿ ತಿರುಗಿಸಿ ತಿರುಗಿಸಿ ಲಟ್ಟಿಸ್ಕೋಬೇಕು ಕಡಿ ಅಷ್ಟ. ನಾ ಹಿಂದಿನ ವಿಡಿಯೋದೊಳಗೆ ಮೆತ್ತನೆ ರೊಟ್ಟಿ ಹೆಂಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ನಿ, ಅದನ್ನು ಮಾಡೀರಿ ಅಂತ ನಾನು ತಿಳ್ಕೊಂಡೀನಿ. ಈಗ ನಾನು ಅದೇ ರೀತಿ ಉಳ್ಳಿನ ಮಾಡಿಟ್ಕೊಂಡಿನಿ ಎರಡೂ. ಇದಂದ್ರೆ ನನಗೆ ಫಾಸ್ಟ್ ಆಕೈತ್ರಿ. ನಂಗೆ ಹಿಟ್ಟು ಹಚ್ಚಿದ್ದು ಚಪಾತಿ ಮಾಡೋಕೆ ಫಾಸ್ಟ್ ಆಗಂಗಿಲ್ಲ, ಹಾಗಾಗಿ ನಾನು ಹಿಟ್ಟು ಹಚ್ಚಿ ಮಾಡೋಕೆ ಹೋಗಂಗೇ ಇಲ್ಲ. ನನಗಿದ ಅನುಕೂಲ ಆಗೈತಿ, ನಾನು ಹಿಂಗೆ ಮಾಡ್ತೀನಿ. ಇವು ಆದರೂ ಚಪಾತಿ ಮೆತ್ತಗೇ ಇರ್ತಾವೆ. ನಾವೆಲ್ಲರ ಊರಿಗೆ ಹೊಂಟಿವಿ, ಬುತ್ತಿ ಬೇಕು ಮಾಡ್ಕೊಂಡು ಹೋಗ್ಬೇಕು ಅಂದ್ರೆ ಈ ರೀತಿ ಚಪಾತಿನ ನಾವು ಮಾಡಿಟ್ಕೊಂಡು ಒಂದು ಕಾಟನ್ ಬಟ್ಟೆ ಒಳಗೆ ಇಟ್ಕೊಂಡು ಆಮೇಲೆ ಕವರಾಗಿ ಇಟ್ಕೊಂಡು ಹೋಗ್ತೀವಿ. ಹಂಗೆ ಮೆತ್ತಗಿರ್ತಾವೆ. ಬಸ್ಸಲ್ಲಿ ಹೋಗ್ಬೇಕಾದ್ರೂ ಈ ರೀತಿ ದೂರದ ಊರಿತ್ತಂದ್ರೆ ಈ ರೀತಿ ಮಾಡ್ಕೊಂಡು ಹೋಗಿರ್ತೀವಿ. ಹೊರಗಡೆ ತೊಗೊಳಕ್ಕೆ ಯಾವುದು ರೇಟ್ ಕಡಿಮೆ ಇಲ್ಲ, ಎಲ್ಲ ರೇಟ್ ಹೆಚ್ಚನ ಅದಾವು. ತೊಗೊಂಡ್ರೂ ಹೊಟ್ಟೆ ತುಂಬ ಊಟ ಆಗಂಗಿಲ್ಲ, ಮತ್ತು ಅದು ಜೀರ್ಣನೂ ಆಗಂಗಿಲ್ಲ. ಹಾಗಾಗಿ ನಾವು ಇದೇ ರೀತಿನ ಮಾಡಿಕೊಂಡು ಎಲ್ಲರೂ ಊರಿಗೆ ಹೊಂಟೀವಿ ಅಂದ್ರೆ ತೊಗೊಂಡು ಹೋಗ್ತೀವಿ ಚಪಾತಿ. ಮತ್ತು ಇದ್ರ ಜೊತೆಗೆ ಯಾವುದಾದ್ರು ಬದ್ನೆ ತುಂಬ ಬದ್ನೆಕಾಯಿ ಪಲ್ಯ, ಎಣ್ಣೆಗಾಯಿದು ಅಂದರೆ ನೀರು ಹಾಕದೆ ಕುದಿಸ್ದೆ ಎಣ್ಣೆಲಿ ಕರೆದು ಬಿಟ್ಟು ಮಾಡ್ತೀವಿ ಬದ್ನೆಕಾಯಿ, ಅದನ್ನು ಮಾಡಿರ್ತೀವಿ. ಮತ್ತು ಅನ್ನ ಅಂದ್ರೆ ಈರುಳ್ಳಿ ಹಾಕ್ದೇನೆ ಬೆಳ್ಳುಳ್ಳಿ ಹಾಕಿ ಚಿತ್ರಾನ್ನ ಮಾಡ್ತೀವಿ. ಹಂಗೆ ಮಾಡಿದ್ರೆ ಅದು ಬೇಗ ಕೆಡಂಗಿಲ್ಲ, ವಾಸನೆ ಆಗಲ್ಲ, ಸ್ಮೆಲ್ ಆಗಲ್ಲ ಅದು. ಹಂಗೆ ಮಾಡಿಕೊಂಡು ಡಬ್ಬಿಗೆ ಹಾಕ್ಕೊಂಡು ತೊಗೊಂಡು ಹೋಗ್ತೀವಿ. ಬಸ್ಸಲ್ಲಿ ಯಾವಾಗ ಬೇಕಾದ್ರೂ ನಾವು ಊಟ ಮಾಡ್ಬೋದು.
ನಾನಿಲ್ಲೊಂದು ಬಟ್ಟೆ ಹಾಸೀನಿ, ಆ ಬಟ್ಟೆ ಮೇಲೆ ಚಪಾತಿ ಹಾಕಕತ್ತೀನಿ. ಮೊದಲಿಗೆ ನಾವು ಈ ರೀತಿ ಉಳ್ಳಿಗಳನ್ನು ಮಾಡಿಕೊಂಡು ರೆಡಿ ಇಟ್ಕೊಂಡ್ಬಿಟ್ರೆ ಆಮೇಲೆ ಹಂಚು ಹಚ್ಚಿದಾಗ ನಾವು ಪಟ ಪಟ ಹಂಚು ಖಾಲಿ ಬಿಡ್ದಂಗೆ ಲಟ್ಟಿಸಿ ಲಟ್ಟಿಸಿ ಚಪಾತಿನ ಬೇಯಿಸ್ಬೋದು. ಇಲ್ಲಂದ್ರೆ ಉಳ್ಳಿ ಮಾಡ್ಕೊಳ್ಳೋವಾಗ ಹಂಚು ಖಾಲಿ ಬೀಳ್ತೈತಿ. ಒಟ್ಟ ಹುಡುಗರು ಒಟ್ಟ ಸುಮ್ಮನೆ ಕೂಡಂಗೆ ಇಲ್ಲ ನೋಡ್ರಿ, ಒಟ್ಟ ಹಿಂಗೆ ಮಾಡ್ತಾರೆ. ಏನು ಮಾಡ್ತೀವಿ ಅನ್ನೋದು ಗೊತ್ತಾಗಲ್ಲ, ಹಂಗೆ ಓದಿರ್ತಾರೆ. ಈಗ ನೋಡ್ರಿ, ಹಿಂಗೆ ಮಾಡಕತ್ತೀನಲ್ಲ ನಾನು, ಹಂಚು ಖಾಲಿ ಬೀಳ್ತೈತೆ ಇಲ್ಲ. ಒಂದು ಚಪಾತಿ ಮಾಡೋದ್ರೊಳಗೆ ಒಂದು ಚಪಾತಿ ರೆಡಿ ಆಗಿರ್ತೈತಿ ಇಲ್ಲಿ ನೋಡ್ರಿ. ಇದು ಒಂದು ಬೇಯೋದ್ರೊಳಗೆ ನಾನು ಇಲ್ಲಿ ಒಂದು ಲಟ್ಟಿಸ್ಬಿಟ್ಟಿರ್ತೀನಿ ಆಲ್ರೆಡಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಮುಂಜಾನೆ ಚಪಾತಿ ಮತ್ತು ಆಲೂಗಡ್ಡೆ ಪಲ್ಯ ಮಾಡಿದ್ದು ಹೇಗೆ ಅಂತ. ನೀವು ಮನೇಲಿ ಈ ರೀತಿ ಚಪಾತಿ ಮಾಡದೇ ಇದ್ದರೆ ಒಂದು ಸರ್ತಿ ಮಾಡ್ಕೊಂಡು ನೋಡಿ ಹೇಗಾಗೈತೆ ಅಂತ ತಿಳಿಸ್ರಿ. ಮತ್ತು ನನ್ನ ವಿಡಿಯೋ ಪೂರ್ತಿಯಾಗಿ ನೋಡಿರಿ, ಶೇರ್ ಮಾಡಿರಿ, ಮತ್ತು ಕಮೆಂಟ್ ಒಳಗೆ ಏನಾದರೂ ಇದ್ದರೆ ತಿಳಿಸ್ರಿ. ಮತ್ತು ವಿಡಿಯೋ ನಿಮ್ಗೆ ಗೊತ್ತಿರೋರು ಎಲ್ಲರಿಗೂ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಅಂತ ಹೇಳ್ರಿ. ನೀವು ಕೂಡ ಫಸ್ಟ್ ಸರ್ತಿ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ ಅಂತ ನಿಮ್ಮಲ್ಲಿ ಎಲ್ರಿಗೂ ನಾನು ಕೇಳ್ಕೊಳ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ ನಾನು. ಅಲ್ಲಿವರೆಗೂ ನಮಸ್ಕಾರ ರೀ.